ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದ್ರು ತಪ್ಪದೇ ಮರೆಯಬೇಡಿ. ಬಂಧುಗಳೇ, 76ನೇ ಗಣರಾಜ್ಯೋತ್ಸವದ ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಚಾನಲ್ ವೀಕ್ಷಕರಿಗೆ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬರಿಗೆ ಮತ್ತು ನಾಡಿನ ಜನತೆಗೆ ಮತ್ತು ನಾಡಿನ ವಿಕಲಚೇತನ ಬಂಧುಗಳಿಗೆ 76ನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ವಿಶೇಷ ಚೇತನರು ಸ್ವಾವಲಂಬಿ ಜೀವನ ನಡೆಸಲು ಸರ್ಕಾರದಿಂದ 5% ಅನುದಾನದಲ್ಲಿ ಯೋಜನೆಗಳನ್ನು ಜಾರಿ ತಂದಿದ್ದು, ವಿಶೇಷ ಚೇತನರು ಈಗಾಗಲೇ 10 ಸ್ವಸಹಾಯ ಸಂಘಗಳನ್ನು ಮಾಡಿದ್ದು, 100 ಸ್ವಸಹಾಯ ಸಂಘಗಳಿದ್ದರೆ ವಿಶೇಷ ಚೇತನರ ಒಗ್ಗಟ್ಟಿನಲ್ಲಿ ಬಲವಿರುತ್ತದೆ ಎಂದು ಮುಖ್ಯ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಡಾಕ್ಟರ್ ಸುರೇಶ್ ಜಿ.ಇಟ್ನಾಳ ತಿಳಿಸಿದರು. ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ತುಂಗಭದ್ರಾ ಸಭಾಂಗಣದಲ್ಲಿದ್ದು, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ದಾವಣಗೆರೆ, ಸೆಲ್ಕೋ ಫೌಂಡೇಶನ್ ಬೆಂಗಳೂರು, ಸಮಗ್ರ ಕರ್ನಾಟಕ ವಿಶೇಷಚೇತನರ ಕಲ್ಯಾಣಾಭಿವೃದ್ಧಿ ಸಂಘ ದಾವಣಗೆರೆ, MRW, VRW ಹಾಗೂ URW ಇವರುಗಳ ನೇತೃತ್ವದಲ್ಲಿ ವಿಶೇಷ ಚೇತನರ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸುವಂಥ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಸ್ವಯಂ ಉದ್ಯೋಗ ಕೈಗೊಳ್ಳಲು ಇಚ್ಛಿಸುವ ವಿಶೇಷ ಚೇತನರಿಗೆ ಸ್ವಯಂ ಉದ್ಯೋಗ ಮಾಹಿತಿ ಕಾರ್ಯಾಗಾರದಲ್ಲಿ ಮಾತನಾಡಿದರು.
ನಮಗೆ ನಾವು ಅಂದುಕೊಂಡಂತಹ ಒಂದು ವೇಳೆಯಲ್ಲಿ ಮಾಡಬೇಕಾಗತ್ತೆ. ಈಗ ಉದಾಹರಣೆಗೆ ನಮಗೆ 1000 ರೊಟ್ಟಿಯನ್ನು ಮಾಡಬೇಕು ಅಂತಂದರೆ ನಾವು ಮಾಡ್ತಾ ಇರುವಾಗ ಕರೆಂಟ್ ಹೋಗಿಬಿಟ್ರೆ ಆ ಹಿಟ್ಟು ಹಾಳಾಗತ್ತೆ, ಆ ಜನರ ಒಂದು ಡಿಮಾಂಡನ್ನು ನಾವು ಮೀಟ್ ಮಾಡೋದು ಕಷ್ಟ ಆಗತ್ತೆ. ಅದು ಕರೆಂಟ್ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಅಂತ. ಅಂದರೆ ಯಾವುದೇ ಒಂದು ಉದ್ಯೋಗವನ್ನು ಮಾಡಬೇಕಾದ್ರೆ ಅಲ್ಲಿ ವಿದ್ಯುತ್ ಶಕ್ತಿ ಅನ್ನುವಂಥದ್ದು ತುಂಬ ಒಂದು ಕ್ರಿಟಿಕಲ್ ರೋಲನ್ನು ಪ್ಲೇ ಮಾಡುತ್ತೆ. ಹಾಗಾಗಿ ನಾವು ಯಾವುದೇ ಒಂದು ಉದ್ಯೋಗವನ್ನು ಮಾಡುವಾಗ ಅದನ್ನು ಸೌರಶಕ್ತಿ ಚಾಲಿತವಾಗಿರ್ತಕ್ಕಂಥ ಮಷೀನಿಂದ ಮಾಡಿದಾಗ ನಾವು ಉದ್ಯೋಗವನ್ನು ಯಶಸ್ವಿಯಾಗಿ ಮಾಡ್ಬೋದು ಮತ್ತು ನಮ್ಮ ಪರಿಸರಕ್ಕೂ ಕೂಡ ಒಂದು ಕೊಡುಗೆಯನ್ನು ನೀಡಬಹುದು ಎನ್ನುವಂಥ ನಿಟ್ಟಿನಲ್ಲಿ ನಾವು ಸೌರಶಕ್ತಿ ಚಾಲಿತ ಯಂತ್ರೋಪಕರಣಗಳನ್ನು ನಿಮಗೆಲ್ಲ ಪರಿಚಯಿಸ್ತಾ ಇದ್ದೇವೆ.
ಈ ಒಂದು ಸಂದರ್ಭದಲ್ಲಿ ಕಾರ್ಯಾಗಾರದಲ್ಲಿ ಜಿಲ್ಲಾ ಅಭಿವೃದ್ಧಿ ವ್ಯವಸ್ಥಾಪಕರು ನಬಾರ್ಡ್ ರಶ್ಮಿ ರೇಖಾ, ಜಿಲ್ಲಾ ವಿಕಲಚೇತನ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ಜಿಲ್ಲಾ ಕಲ್ಯಾಣಾಧಿಕಾರಿಗಳಾದ ಕೆ.ಕೆ. ಪ್ರಕಾಶ್, ಜಿಲ್ಲಾ ಸಂಯೋಜಕರಾದ ನಾಗರಾಜ್ ದಿಳ್ಯಪ್ಪರ್, ಸೆಲ್ಕೋ ಸಂಸ್ಥೆಯ ಉಪ ಮಹಾಪ್ರಬಂಧಕ ಪ್ರಸನ್ನ ಹೆಗಡೆ, ಧಾರವಾಡ ಸೆಲ್ಕೋ ಫೌಂಡೇಶನ್ ಕಾರ್ಯನಿರ್ವಾಹಕರಾದ ಚಂದ್ರಶೇಖರ್ ನವೀನ್ ವಿಧಾಯಕ್, ಸಮಗ್ರ ಕರ್ನಾಟಕ ವಿಶೇಷ ಚೇತನ ಕಲ್ಯಾಣಾಧಿಕಾರಿ ಕಲ್ಯಾಣಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಮಹಾಂತೇಶ್ ಎಸ್, MRW, VRW ಹಾಗೂ URW ಹಾಗೂ ವಿಶೇಷ ಚೇತನ ಫಲಾನುಭವಿಗಳು ಪಾಲ್ಗೊಂಡಿದ್ದರು.
ತಾವೆಲ್ಲ ಹೊರಗಡೆ ಇರ್ತಕ್ಕಂಥ ಮಷಿನ್ಗಳನ್ನು ನೋಡ್ಬೋದು. ಮಾನ್ಯ ಜಿಲ್ಲಾಧಿಕಾರಿಗಳು ಈಗಾಗಲೇ ವೀಕ್ಷಣೆ ಮಾಡಿದ್ದಾರೆ. ಅಂದರೆ ಫಿಸಿಕಲ್ ಡಿಸೆಬಿಲಿಟೀಸ್ಗಳು ಮಾಡಬಹುದಾದಂತಹ ರೊಟ್ಟಿ ಮಾಡುವಂಥ ಯಂತ್ರ ಇರ್ಬೋದು, ಅಥವಾ ಚಿಪ್ಸ್ ಮಾಡುವಂಥ ಯಂತ್ರ, ಕರ್ಪೂರದ ಮಷಿನ್, ಹೀಗೆ ಬೇರೆ ಬೇರೆ ರೀತಿಯ ಹಳ್ಳಿಗಳಲ್ಲಿ ನೀವು ನಿಮ್ಮ ಮನೆಯಲ್ಲಿಯೇ ಮಾಡಬಹುದಾದಂಥ ಹಲವಾರು ಯಂತ್ರಗಳನ್ನು ನಾವು ಪರಿಚಯ ಮಾಡಿದ್ದೇವೆ. ಯಾಕೆ ಮನೆಯಲ್ಲಿಯೇ ಮಾಡುವಂಥ ಯಂತ್ರ ಅಂತಂದರೆ ನೀವು ನಿಮ್ಮ ಮನೆಯಿಂದ ದೂರ ಎಲ್ಲೋ ಹೋಗಿ ಮಾಡಲಿಕ್ಕಾಗಲ್ಲ, ಅಲ್ಲಿ ಟ್ರಾವೆಲಿಂಗ್ ಮಾಡೋದು ಕಷ್ಟ ಮತ್ತು ಆ ಟ್ರಾವೆಲಿಂಗ್ ಕಾಸ್ಟ್ ಇನ್ಕ್ಲೂಡ್ ಆಗುತ್ತೆ.
ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಮತ್ತು ಈ ಒಂದು
ಅದೇ ನೀವು ನಿಮ್ಮ ಮನೆಯಲ್ಲಿ ಇದ್ದುಕೊಂಡೇ ಮಾಡಿದಾಗ ನಿಮ್ಮ ಸಮಯವನ್ನು ಉಳಿತಾಯ ಮಾಡ್ಬೋದು, ಟ್ರಾವೆಲಿಂಗ್ ಕಾಸ್ಟನ್ನು ಉಳಿತಾಯ ಮಾಡಬಹುದು, ಅದರಿಂದಲೂ ಹೆಚ್ಚಿಗೆ ಲಾಭ ಗಳಿಸಲಿಕ್ಕೆ ಸಾಧ್ಯವಾಗುತ್ತೆ ಎನ್ನುವಂಥ ನಿಟ್ಟಿನಿಂದ ಮನೆಯಲ್ಲಿ ಮಾಡಬಹುದಾದಂಥ ಹಲವಾರು ಯಂತ್ರೋಪಕರಣಗಳನ್ನು.
ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ನಾಗಭೂಷಣ್ ದುಗ್ಗವತಿಯವರು ಕಾರ್ಯಕ್ರಮದಲ್ಲಿ ಹಾಜರಿದ್ದು ಈ ಒಂದು ವರದಿಯನ್ನು ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ನಾವಿವತ್ತು ಪ್ರಸ್ತುತಪಡಿಸಿದ್ದೇವೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನಾವೇನು ಹೇಳ್ತಾ ಇದ್ದೇವೆ ಅಂತಂದ್ರೆ, ನೀವು ಯಾವುದೇ ಯಂತ್ರೋಪಕರಣಗಳನ್ನು ಖರೀದಿ ಮಾಡಿದ್ರು ಕೂಡ ಅದಕ್ಕೆ ಸೆಲ್ಕೋ ಫೌಂಡೇಶನ್ ಅದಕ್ಕೆ ತಗಲ್ತಕ್ಕಂಥ 50% ಹಣವನ್ನು ಸೆಲ್ಕೋ ಫೌಂಡೇಶನ್ ನೇರವಾಗಿ ನಿಮಗೆ ಕೊಡಲಿಕ್ಕೆ ಸಿದ್ಧ ಇದೆ ಅಂತ. ಬಂಧುಗಳೇ, ಒಂದು ನೆನಪಿಟ್ಕೊಳ್ಳಿ, ಸೆಲ್ಕೋ ಫೌಂಡೇಶನ್ ಮಾರ್ಕೆಟಿಂಗ್ ಮಾಡುವಂಥ ಸಂಸ್ಥೆ ಅಲ್ಲ. Selco Foundation non profit NGO, ಯಾವುದೇ ರೀತಿಯ ಲಾಭವನ್ನು ನಿರೀಕ್ಷೆ ಮಾಡದೇ ಇರತಕ್ಕಂಥ ಒಂದು ನಾನ್ ಗೌರ್ಮೆಂಟ್ ಆರ್ಗನೈಸೇಷನ್. ನಮ್ಮ ಉದ್ದೇಶ ಏನು ಅಂತಂದರೆ, ಈ ರೀತಿಯ ಸ್ವ ಉದ್ಯೋಗ ಮಾಡ್ತಕ್ಕಂತಹ ಒಂದು ಪರಿಕಲ್ಪನೆಯನ್ನು ಜನರಿಗೆ ತಿಳಿಸಬೇಕು. ಆ ಮೂಲಕ ವಿಶೇಷ ಚೇತನ ವ್ಯಕ್ತಿಗಳ ಆದಾಯವನ್ನು ಹೆಚ್ಚಿಗೆ ಮಾಡಬೇಕು ಎನ್ನುವಂಥದ್ದು ಮಾತ್ರ ನಮ್ಮ ಉದ್ದೇಶ. ಆ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವಿಲ್ಲಿ ಮಾಡ್ತಾ ಇದ್ದೇವೆ. ಇನ್ನೊಂದು, ನೀವೆಲ್ಲ ಈಗ ಬಿಸ್ನೆಸ್ಸನ್ನು ಮಾಡಬೇಕು, ಏನಾದರೂ ಒಂದು ಮಾಡಬೇಕು ಹೇಳುವಂಥ ಒಂದು ಗುರಿಯನ್ನು ಇಟ್ಟುಕೊಂಡು ಇಲ್ಲಿ ಬಂದವರು ಅಂತೇಳಿ ನಾನು ಭಾವಿಸ್ತೇನೆ. ಯಾಕೆಂತಂದರೆ VRWಗಳು ಎರಡೆರಡು ಜನರನ್ನು ಆಯ್ಕೆ ಮಾಡಿ ಯಾರಿಗೆಲ್ಲ ಆಸಕ್ತಿ ಇದೆ ತಗೊಳ್ಳಿಕ್ಕೆ ಅಂಥವರನ್ನು ಇಲ್ಲಿ ಕರ್ಕೊಬಂದಿದ್ದಾರೆ ಸರ್. ಹಾಗಾಗಿ ಇದರಲ್ಲಿ ಸಾಕಷ್ಟು ಜನ ಏನಾದರೂ ಒಂದು ಮಾಡಬೇಕು ಹೇಳುವಂಥ ಒಂದು ಯೋಚನೆಯನ್ನು ಇಟ್ಕೊಂಡಿದ್ದಾರೆ. ಆ ಯೋಚನೆಯನ್ನು ಇಟ್ಕೊಂಡಂಥ ನೀವುಗಳು ಮುಖ್ಯವಾಗಿ ಗ್ರಾಹಕರಿಗೆ ಒಳ್ಳೆಯ ಸರ್ವಿಸನ್ನು ಕೊಡಿ. ನಿಮ್ಮ ಏರಿಯಾದಲ್ಲಿ ಸಾಕಷ್ಟು ಜೆರಾಕ್ಸ್ ಮಷಿನ್ ಇರ್ಬೋದು, ರೊಟ್ಟಿ ಮಷಿನ್ ಇರ್ಬೋದು, ಆದರೆ ಅವರಿಗಿಂತ ವಿಭಿನ್ನವಾಗಿ ನಾವು ವಿಶೇಷ ಚೇತನ ವ್ಯಕ್ತಿಗಳು ಜನರಿಗೆ ಸರ್ವಿಸನ್ನು ಕೊಡ್ತೀವಿ ಅಂತಂದಾಗ ಖಂಡಿತವಾಗಿಯೂ ಕೂಡ ನಿಮ್ಮ ಬಿಸ್ನೆಸ್ ಇಂಪ್ರೂವ್ ಆಗೋದ್ರಲ್ಲಿ ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ. ಇನ್ನೊಂದು, ನೀವು ಮಷೀನನ್ನು ತಗೊಂಡ ತಕ್ಷಣ ಏನೋ ದೊಡ್ಡ ಶ್ರೀಮಂತರಾಗ್ತೀರಿ ಅಂತ ನಾನು ಹೇಳಲ್ಲ. ನಿಮಗೆ 3-4 ತಿಂಗಳುಗಳ ಕಾಲ ಬೇಕಾಗತ್ತೆ. ಈಗ ಸೂರ್ಯ ಹುಟ್ಟುವಾಗ ತುಂಬ ಡಲ್ ಆಗಿರ್ತಾನೆ, ಮುಳುಗುವಾಗ ಡಿಮ್ ಆಗಿರ್ತಾನೆ, ಯಾವಾಗ ಶೈನ್ ಆಗ್ತಾನೆ ಮಧ್ಯದಲ್ಲಿ ಅಂತ. ಅದೇ ರೀತಿ ಸೂರ್ಯ ಯಾವ ರೀತಿ ಡಿಮ್ ಆಗಿ ಹುಟ್ಟುತ್ತಾನೆ, ಮಧ್ಯದಲ್ಲಿ ಶೈನ್ ಆಗ್ತಾನೆ, ನಂತರ ಡಲ್ ಆಗ್ತಾನೆ, ಈ ರೀತಿಯ ಏನೋ ಒಂದು ಪರಿವರ್ತನೆ ಇದೆ. ಅದೇ ರೀತಿಯಲ್ಲಿ ನಮ್ಮ ಬಿಸ್ನೆಸ್ಸು ಕೂಡ ಒಂದ್ಸರಿ ಏರತ್ತೆ, ಒಂದ್ಸರಿ ಇಳಿಯತ್ತೆ. ಅದು ಯಾವುದಕ್ಕೂ ಕೂಡ ನಾವು ಕುಗ್ಗದೆ ನಮ್ಮ ಬಿಸ್ನೆಸ್ಸನ್ನು ಗಟ್ಟಿಯಾಗಿ ನಾವು ಮಾಡ್ಕೊಂಡು ಹೋಗ್ತೀವಿ ಅಂತಂದರೆ ನಾವೆಲ್ಲರೂ ಕೂಡ ಸಸ್ಟೈನಬಲ್ ಆಗಲಿಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಈ ಒಂದು ಉದ್ಯೋಗವನ್ನು ಮಾಡುವಂತಾಗಲಿ ಅಂತೇಳಿ ನಾನು ಹಾರೈಸ್ತಾ, ತಾವು ಈ ಕಾರ್ಯಕ್ರಮ ಮುಗಿದ ಮೇಲೆ ಎಲ್ಲ ಮಷಿನರಿಗಳನ್ನು ನೋಡಿ ನಿಮ್ಗೆ ಯಾವ ಮಷಿನರಿ ಬೇಕು ಎನ್ನುವುದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮಗೆ ಬೇರೆ ಬೇರೆ ಬೇಕಾದಷ್ಟು ಸರ್ಕಾರದ ಸೌಲಭ್ಯಗಳು ಕೂಡ ಇದೆ. ಇನ್ನು ಉಳಿದಿರ್ತಕ್ಕಂಥ 50% ಹಣವನ್ನು ನಾವು ಹೇಗೆ ಇನ್ವೆಸ್ಟ್ ಮಾಡಬೇಕು ಅಂತ ನೋಡಿದಾಗ PMFME ನೀವು ಇನ್ವೆಸ್ಟ್ ಮಾಡ್ಬೋದು, ಅಥವಾ ಮುದ್ರಾ ಯೋಜನೆ ಇದೆ, ಸ್ಟ್ರೀಟ್ ವೆಂಡರ್ಗಳಿಗೆ ಲೋನನ್ನು ಕೊಡ್ತಾರೆ, ಬಿಸ್ನೆಸ್ ಲೋನನ್ನು ಕೊಡ್ತಾರೆ. ಹೀಗೆ ಬೇರೆ ಬೇರೆ ರೀತಿಯ ಸಾಲ ಸೌಲಭ್ಯದ ಅವಕಾಶ ಇದೆ. ಯಾಕೆ 50% ನಾವು ಕೊಡ್ತೀವಿ ಅಂತ ನೀವು ಕೇಳಿದ್ರೆ, ಯಾವುದೇ ಒಂದು ವ್ಯಕ್ತಿ ಒಂದು ಬಿಸ್ನೆಸ್ಸನ್ನು ಮಾಡುವಾಗ ಕನಿಷ್ಠ 50% ಹಣವನ್ನು ಅವನ ಪಾಕೆಟಿಂದ ಹಾಕಬೇಕು ಅಂತೇಳಿ ನಿರೀಕ್ಷೆ ಮಾಡ್ತೇವೆ. ಯಾಕಂದರೆ ಸಾಲ ಜಾಸ್ತಿ ಆಗಬಾರ್ದು ಅಂತ. ಆ ನಿಟ್ಟಿನಲ್ಲಿ ನಿಮ್ಮ ಸಾಲ ಜಾಸ್ತಿ ಆಗದೆ ನೀವು ಕಡಿಮೆ ಲೋನನ್ನು ತಗೊಂಡು ಆ ಒಂದು ಹಣವನ್ನು ಮರುಪಾವತಿ ಮಾಡುವಂತಾಗಲಿ ಎನ್ನುವಂಥ ನಿಟ್ಟಿನಲ್ಲಿ ಸೆಲ್ಕೋ ಫೌಂಡೇಶನ್ ನಿಮ್ಮ ಉದ್ಯೋಗಕ್ಕೆ ಒಂದು ಸಪೋರ್ಟ್ ಆಗಿ ನಿಲ್ತಾ ಇದೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಇದನ್ನು ಬಳಸ್ಕೊಳ್ಬೇಕು ಅಂತ ಹೇಳ್ತಾ, ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ CEO sir ಇದ್ದಾರೆ, ಅವರ ಮಾರ್ಗದರ್ಶನ, ಅವರ ಸಲಹೆ ಮೇರೆಗೆ ನಾವು ಮುಂದುವರಿಯೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜಿಲ್ಲಾಧಿಕಾರಿಗಳಾದ GM Gangadhara ಸ್ವಾಮಿರವರೇ, ರಶ್ಮಿ ರೇಖಾರವರೇ, ಪ್ರಕಾಶ್ ರವರೇ, ಮಹಾಂತೇಶ್ ಅವರೇ, ಮಂಜುನಾಥ್ ಭಾಗವತ್ ಅವರೇ, ಚಂದ್ರಶೇಖರ್ ಮಡಿವಾಳರವರೇ ಹಾಗೂ ಎಲ್ಲ ನನ್ನ ವಿಶೇಷ ಚೇತನ ಬಂಧುಗಳೇ, ಈ ಕಾರ್ಯಾಗಾರವನ್ನು ಹಿಂದೆ ಕೂಡ ನಾವು ಮಾಡಿದ್ವಿ ಸ್ವಸಹಾಯ ಸಂಘದ ಮಹಿಳೆಯರಿಗೆ. ಇದರ ಉದ್ದೇಶ ಏನಿದೆ ಅಂದರೆ, ನೀವು ಒಂದು ನವೀಕರಿಸಬಹುದಾದಂಥ ಇಂಧನ ಏನಿದೆ ಅದು ಪೊಲ್ಯೂಷನ್ ಇಲ್ಲ ಇದರಲ್ಲಿ, ಅದನ್ನು ಉಪಯೋಗ ಮಾಡಿಕೊಂಡು ಇಲೆಕ್ಟ್ರಿಸಿಟಿ ಬಿಲ್ ಕೂಡ ಕಡಿಮೆ ಮಾಡಿಕೊಂಡು ಅವ್ರು ಕೊಡ್ತಕ್ಕಂಥ ಸಬ್ಸಿಡಿ ಏನಿದೆ ಅದನ್ನು ಬಳಸ್ಕೊಂಡು ಕಡಿಮೆ ದುಡ್ಡಲ್ಲಿ ಒಂದು ಸ್ವಯಂ ಉದ್ಯೋಗ ಮಾಡೋದಕ್ಕಾಗ್ಬೋದು. ಅದರಿಂದ ನೀವು ಜೀವನೋಪಾಯವನ್ನು ಮಾಡಿಕೊಳ್ಳಿ ಅನ್ನುವಂಥದ್ದು ಉದ್ದೇಶ ಇದೆ. ಸರ್ಕಾರ ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ಒಂದು ಕಾಯ್ದೆ ತಂದಿದೆ. ನಿಮಗೆಲ್ಲರಿಗೂ ಕೂಡ ಉದ್ಯೋಗದಲ್ಲಿ ಮತ್ತು ಶಿಕ್ಷಣದಲ್ಲಿ ಸಮಾನ ಅವಕಾಶವನ್ನು ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ persons with disability equal opportunity in employment and education act ಅದರಲ್ಲಿ ಆಲ್ರೆಡಿ ಬಂದಿದೆ. ಅದು ಬಂದ ಮೇಲೆ ಸರ್ಕಾರಿ ಉದ್ಯೋಗದಲ್ಲಿ ಮತ್ತು ಅರೆ ಸರ್ಕಾರಿ ಉದ್ಯೋಗದಲ್ಲಿ ಕೂಡ ಭಾಳಷ್ಟು ಮೀಸಲಾತಿ 5% ಎಲ್ಲ ಬಂದಿದೆ. ಈಗ ಇತ್ತೀಚೆಗೆ ನಾನು ನಿಗಮ ಮಂಡಳಿಗಳ ಆಯ್ಕೆ ಮಾಡ್ತಾ ಇದ್ದೆ. ಬೇರೆ ಬೇರೆ ನಿಗಮಗಳಿಂದ ಬರ್ತಕ್ಕಂಥ ಸಹಾಯಧನ ಕೊಡ್ತಕ್ಕಂಥದ್ದು, ಸಾಲ ಸೌಲಭ್ಯ, ಅದರಲ್ಲೂ ಕೂಡ ನಿಮಗೆ 5% ಮಾಡಿದ್ದಾರೆ ಮತ್ತು ಎಲ್ಲ ಕಡೆಗೂ ಕೂಡ ಅರ್ಜಿ ಬಂದಿದ್ದಾವೆ. ಆದರೆ ಇನ್ನೂ ಹೆಚ್ಚಿನ ಅರ್ಜಿಗಳು ನಿಮ್ಮಿಂದ ಬರಬೇಕು ಅಂತ ನಾನು ನಿರೀಕ್ಷೆ ಮಾಡ್ತೇನೆ. ಅದರ ಜೊತೆಗೆ ಬೇರೆ ಬೇರೆ ಇಲಾಖೆಯ ಅನುದಾನದಲ್ಲೂ ಕೂಡ 5% ಸಮುದಾಯಕ್ಕಾಗಿ ಮತ್ತು ವೈಯಕ್ತಿಕವಾಗಿ ಕೆಲವೊಂದು ಮಾಡ್ತಾ ಇದ್ವಿ. ಗ್ರಾಮೀಣ ಭಾಗದಲ್ಲಿ ಬಹುತೇಕ ಎಲ್ಲನೂ ಸಮುದಾಯಕ್ಕಾಗಿ ಮಾಡ್ತೀವಿ, ವೈಯಕ್ತಿಕವಾಗಿ ನಾವು ಮಾಡೋದಿಲ್ಲ. ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಮಹಾನಗರ ಪಾಲಿಕೆ ಇರ್ಬೋದು, ನಗರಸಭೆ, ಪುರಸಭೆಯಲ್ಲಿ ಏನು 5% ಅನುದಾನ ಇರುತ್ತೆ ಅದರಲ್ಲಿ ಸಮುದಾಯಕ್ಕೂ ಕೂಡ ಮಾಡ್ತಾ ಇದ್ವಿ, ವೈಯಕ್ತಿಕವಾಗಿಯೂ ಕೂಡ ಸೌಲಭ್ಯಗಳನ್ನು ಕೊಡ್ತಾ ಇದ್ವಿ. ಬಟ್ ಬಹುತೇಕ ನಾವು ಕೊಡ್ತಕ್ಕಂಥದ್ದು ಏನಂದರೆ ನಿಮಗೆ ಅಸಿಸ್ಟಿವ್ ಡಿವೈಸಸ್, ಏನೋ ಒಂದು ವೀಲ್ ಚೇರ್ ಇರ್ಬೋದು, ಒಂದು ವಾಕಿಂಗ್ ಸ್ಟಿಕ್ ಇರ್ಬೋದು, ಹಿಯರಿಂಗ್ ಏಡ್ ಇರ್ಬೋದು, ಈ ರೀತಿ ನಾವು ಮಾಡ್ತೀವಿ. ಬಟ್ ಉದ್ಯೋಗಕ್ಕಾಗಿ ಮಾಡಬೇಕಾದಂಥ ಅವಶ್ಯಕತೆ ಇದೆ ಅನ್ನೋದನ್ನು ನಾವು ಮನಗಂಡಿದ್ದೀವಿ. ಹಾಗಾಗಿ ನಾವು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಒಂದು ಬಹಳ ಮುಖ್ಯವಾಗಿ ನಿಮ್ಮಲ್ಲಿ ಮನವಿ ನಾನು ಮಾಡ್ಕೋತೀನಿ. ನೀವು ಸ್ವಸಹಾಯ ಸಂಘಗಳನ್ನು ಮಾಡಿಕೊಂಡ್ರೆ ನಿಮಗೆ ಸಾಕಷ್ಟು ಸೌಲಭ್ಯ ಕೊಡೋದಕ್ಕೆ ನಮಗೆ ಅನುಕೂಲ ಆಗ್ತದೆ. ಹಾಗಾಗಿ ಕಳೆದ ಒಂದು ವರ್ಷದಲ್ಲಿ ನಾನು ನಿರಂತರ ಫಾಲೋ ಅಪ್ ಮಾಡಿದ ಮೇಲೂ ಕೂಡ ನಮ್ಮ ಜಿಲ್ಲೆಯಲ್ಲಿ ಇದುವರೆಗೂ ವಿಶೇಷ ಚೇತನರದ್ದು 10 ಸಂಘ ಆಗಿದೆ. ಬರೀ 10 ಸಂಘ. ಇದು 100 ಆಗಬೇಕು. 100 ಸಂಘ ಮಾಡಿದರೆ ಏನಾಗ್ತದೆ, ನಾನು ನಿಮಗೆ ಸಮುದಾಯ ಬಂಡವಾಳ ನಿಧಿ ಕೊಡೋದಕ್ಕೆ ಅನುಕೂಲ ಆಗ್ತದೆ. ಸಮುದಾಯ ಬಂಡವಾಳ ನಿಧಿ ಕೊಟ್ಟಾಗ ಆ ಗ್ರಾಮ ಮಟ್ಟದ ಏನು ಒಕ್ಕೂಟ ಇದೆ ಅವರು ನಿಮಗೆ ಕೊಡ್ತಾರೆ ಸಂಘಕ್ಕೆ. ಸಂಘದವರು ಒಬ್ಬರೋ ಇಬ್ಬರೋ ಮೆಂಬರ್ಗೆ ರೊಟೇಷನ್ ಮೇಲೆ ಸಾಲ ಕೊಟ್ಕೊಂಡು ಹೋಗ್ಬೋದು 1.5 ಲಕ್ಷ. ಅದು ನೀವು ಸಕಾಲದಲ್ಲಿ ಪಾವತಿ ಮಾಡಿದರೆ ಅನುಕೂಲ ಆಗ್ತದೆ. ಅದ್ರ ಜೊತೆಗೆ ಇವ್ರ ಸಹಕಾರ ತಗೊಳ್ಳೋದು, ನಾವೇನು 1.5 ಲಕ್ಷ ಕೊಡ್ತೀವಿ ಅದನ್ನು ಸೇರಿಸ್ಕೊಂಡು ಇವ್ರು ಕೊಡೋ 50% ಸಬ್ಸಿಡಿಯನ್ನು ನೀವು ಬಳಸ್ಕೊಂಡು ಈ ರೀತಿ ಇಲ್ಲಿ ಚಕ್ಲಿ ಮಾಡ್ತಕ್ಕಂಥದ್ದಿತ್ತು, ರೊಟ್ಟಿ ಮಾಡ್ತಕ್ಕಂಥದ್ದಿತ್ತು, ಬೇರೆ ಬೇರೆ ಮಷಿನರಿ ಇದಾವಲ್ಲೆಲ್ಲ, ಶಾವಿಗೆ ಮಾಡೋದಿದೆ, ಅವುಗಳನ್ನೆಲ್ಲ ನೀವು ತಗೊಂಡು ಸ್ವತಃ ನೀವೇ ಒಂದು ನಿಮ್ಮ ಕಾಲ ಮೇಲೆ ನೀವು ನಿಂತರೆ ನೀವು ಒಂದು ಸ್ವಾವಲಂಬಿ ಬದುಕನ್ನು ಬದುಕೋದಕ್ಕೆ ಅನುಕೂಲ ಆಗ್ತದೆ ಮತ್ತು ಬೇರೆಯವ್ರಿಗೂ ಕೂಡ ನೀವು ಸಹಾಯ ಮಾಡ್ದಂಗೆ ಆಗ್ತದೆ. ಒಂದು ಸಂಘವಾಗಿ ಕೆಲಸ ಮಾಡಿದಾಗ ಒಗ್ಗಟ್ಟಿನಲ್ಲಿ ಬಲವಿದೆ. ಸಂಘವಾಗಿ ಕೆಲಸ ಮಾಡಿದಾಗ ಎಲ್ಲರಿಗೂ ಕೂಡ ಹೆಚ್ಚಿನ ಆದಾಯ ಬರ್ತದೆ, ಎಲ್ಲರಿಗೂ ಕೂಡ ಒಳ್ಳೆಯದಾಗ್ತದೆ ಅನ್ನುವಂಥದ್ದು ನನ್ನ ಆಸೆಯನ್ನು ವ್ಯಕ್ತಪಡಿಸ್ತಾ, ಅದೇ ರೀತಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ವೈಯಕ್ತಿಕ ಕಾಮಗಾರಿಗಳಲ್ಲಿ ನಿಮಗೆ ಕೊಡೋದಕ್ಕೆ ಅವಕಾಶ ಇದೆ. ಬಟ್ ಕೆಲವೊಬ್ಬರು ಬಂದಾಗ ಹೇಳ್ತಾ ಇದ್ರು ನನಗೆ, ಸರ್ ಜಮೀನು ಹೆಸರು ಯಾರೋ ನಮ್ಮ ತಂದೆ ಹೆಸರಲ್ಲೋ ಬೇರೆಯವ್ರ ಹೆಸರಲ್ಲಿ ಇರ್ತದೆ, ಏನು ಮಾಡ್ಬೇಕಂತ. ಅವರನ್ನೇ ಫಲಾನುಭವಿ ಮಾಡೋಣ, ನೀವು ಬಂದು ನೇರವಾಗಿ ನನಗೆ ಪಟ್ಟಿ ಕೊಡಿ ಅಂತ ನಾನು ಹೇಳಿದ್ದೀನಿ. ನೀವು ಪಟ್ಟಿ ಕೊಟ್ಟರೆ, ಎಷ್ಟು ಪಟ್ಟಿ ಕೊಟ್ಟರೂ ಕೂಡ ಅದನ್ನು ನೀವು ಮಾರ್ಗಸೂಚಿ ಪ್ರಕಾರ ಅರ್ಹ ಇದ್ದವರು ಎಲ್ಲರಿಗೂ ಕೂಡ ಕೊಡಿಸೋ ವ್ಯವಸ್ಥೆಯನ್ನು ನಾನು ಮಾಡ್ತೇನೆ. ದಯವಿಟ್ಟು ಅದರ ಉಪಯೋಗವನ್ನು ತಾವು ತೆಗೆದುಕೊಳ್ಬೇಕು. ಮುಂದಿನ ದಿನಮಾನಗಳಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ನಾನು ಒಟ್ಟಿಗೆ ಮತ್ತು ನಮ್ಮ SP ಅವರು ಮೂರು ಜನ ಒಟ್ಟಿಗೆ ತಮ್ಗೆ ಇನ್ನೂ ಏನೇನು ನಿಮ್ಮ ಕೆಲಸಗಳಾಗಬೇಕಾಗಿದೆ ಒಟ್ಟಿಗೆ ನಾವು ಮಾಡೋ ಕೆಲಸವನ್ನು ಮಾಡ್ತೇವೆ. ಮಾನ್ಯ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಮಾನ್ಯ ಸಂಸದರು, ಶಾಸಕರು ಎಲ್ಲರೂ ಕೂಡ ಬಹಳ ನಿಮ್ಮ ಬಗ್ಗೆ ವಿಶೇಷವಾದ ಕಾಳಜಿಯನ್ನು ಇಟ್ಕೊಂಡಿದ್ದಾರೆ. ಅವರೆಲ್ಲರೂ ಕೂಡ ಮಾರ್ಗದರ್ಶನದಲ್ಲಿ ನಾವು ಒಳ್ಳೆಯದನ್ನು ಮಾಡೋಣ ಅಂತ ಹೇಳ್ತಾ, ನಿಮ್ಮ ಏನೇನು ವೈಯಕ್ತಿಕವಾಗಿ ಲಾಭಗಳಾಗಬೇಕಾಗಿದೆ, ಸಮುದಾಯಕ್ಕೆ ಏನಾಗಬೇಕಾಗಿದೆ ಪಟ್ಟಿಯನ್ನು ಮಾಡಿಕೊಂಡು ದಯವಿಟ್ಟು ನಮ್ಮನ್ನು ಮೇಲಿನ ಮೇಲೆ ನೀವು ಬಂದು ಭೇಟಿ ಆಗ್ತಾ ಇರಬೇಕು. ನಮ್ಗೆ ಇಂಥ ಕೆಲಸ ಆಗಬೇಕು ಅನ್ನುವಂಥದ್ದನ್ನು ನಾವು ಬೇರೆ ಬೇರೆ ಕೆಲಸದಲ್ಲಿ ನಿರತರಾಗಿಬಿಟ್ಟಿರ್ತೀವಿ, ಒಮ್ಮೆ ಮರೆತು ಬಿಡ್ತೀವಿ. ನೀವು ಬಿಡಬಾರ್ದು, ನಮ್ಮನ್ನು ಹಿಡ್ಕೊಂಡು ಕೆಲಸ ಮಾಡಿಸ್ಕೋಬೇಕು. ಓಕೆ, thank you. ಎಲ್ಲರಿಗೂ ಒಳ್ಳೆಯದಾಗಲಿ.
ಮೇಲಿರುವ ನನ್ನ ಸಹೋದ್ಯೋಗಿಗಳು, ಮಿತ್ರರು ಆದಂಥ ಮಾನ್ಯ ಸುರೇಶ್ ಬಿ ಇಟ್ನಾಳ್ ಸಾಹೇಬ್ರವರೇ, ಗೌರವಾನ್ವಿತರಾದಂಥ ಶಶಿರೇಖಾರವರೇ, ಪ್ರಕಾಶ್ ರವರೇ ಮತ್ತು ಸೆಲ್ಕೋ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳೇ, ವೇದಿಕೆ ಮೇಲಿರುವ ಇತರ ಗಣ್ಯರೇ, ವೇದಿಕೆ ಮುಂಭಾಗಿರುವಂಥ ಎಲ್ಲ ಗಣ್ಯರೇ, ಈಗಾಗಲೇ ಸುರೇಶ್ ನಮ್ಮ ಸಹೋದ್ಯೋಗಿಗಳು ಮತ್ತು ನಮ್ಮ ಸ್ನೇಹಿತರು ಸರ್ಕಾರದಿಂದ ಏನೇನು ಯೋಜನೆಗಳಿದ್ದಾವೆ, ಸರ್ಕಾರ ನಾವೇನೇನು ಮಾಡಬಹುದು ಅಂತಕ್ಕಂಥ ಮಾತನ್ನು ಈಗಾಗಲೇ ಹೇಳಿದ್ದಾರೆ. ನಿಮ್ಮ ಜೊತೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ನಮ್ಮ ಉಸ್ತುವಾರಿ ಸಚಿವರಾದಂಥ SS Mallikarjun ಸಾಹೇಬರು, ಎಲ್ಲ ಶಾಸಕರು ಮತ್ತು ನಮ್ಮ ಜಿಲ್ಲೆಯ ಲೋಕಸಭಾ ಸದಸ್ಯರು ಎಲ್ಲರೂ ನಿಮ್ಮೊಟ್ಟಿಗೆ ಇದ್ದೇವೆ. ಈಗ ಅವರು ಈಗ ಹೇಳಿದ್ರು ಸ್ವಸಹಾಯ ಸಂಘಗಳನ್ನು ಮಾಡ್ಕೊಳ್ಳಿ ಅಂತ. ದಯಮಾಡಿ ಹೆಚ್ಚಿಗೆ ಸ್ವಸಹಾಯ ಸಂಘಗಳನ್ನು ನೀವು ಮಾಡಿಕೊಂಡ್ರೆ ನಿಮ್ಗೆ ನಾವು ಸಹಾಯ ಮಾಡೋದಕ್ಕೆ ಭಾಳ ಅನುಕೂಲ ಆಗ್ತದೆ. ಒಬ್ಬರಿಗೆ ಸಹಾಯ ಮಾಡೋದು ಭಾಳ ಕಷ್ಟ ಆಗ್ತದೆ. ಈ ಲೋನ್ಗಳು ಇತ್ಯಾದಿಗಳನ್ನು ನೀವು ಅವರು 50% ಸಬ್ಸಿಡಿ ಕೊಡ್ತಾರೆ ಅಂತ ಹೇಳಿದರು ಸೆಲ್ಕಾದವರು. ಇನ್ನು ಮಿಕ್ಕಿದ್ದು ನಾವು ದುಡ್ಡು ಕೊಡಬೇಕು, ನೀವು ಬ್ಯಾಂಕಿಗೆ ಲೋನು ಅಂತ ಹೇಳಿದಾಗ ನಿಮ್ಮ ಸಿಬಿಲ್ ಸ್ಕೋರು ಇತ್ಯಾದಿ ಇತ್ಯಾದಿಗಳು ಅಡ್ಡ ಬಂದುಬಿಡ್ತವೆ. ನಿಮಗೆ ಇಂಡಿವಿಜುವಲ್ಗೆ ಕೊಡೋದು ಕಷ್ಟ ಆಗುತ್ತೆ. ನೀವು ಸ್ವಸಹಾಯ ಸಂಘಗಳು ಮಾಡಿಕೊಂಡ್ರೆ ನಿಮಗೆ ನಾವು ಬೇಗ ಸಹಾಯ ಮಾಡಬಹುದು. ಇದಲ್ಲದೆ ಸ್ವಯಂ ಉದ್ಯೋಗವನ್ನು ಬಿಟ್ಟು ಬೇರೆ ಏನಾದರೂ ಸಮಸ್ಯೆಗಳಿತ್ತು ಅಂದರೆ ನಿಮಗೆ ಆಧಾರ್ ಕಾರ್ಡ್ ಸಮಸ್ಯೆಗಳಾಗ್ಬೋದು, ಪೆನ್ಷನ್ ಬರ್ತಾ ಇಲ್ಲ ಅಂತ ಹೇಳಿದ್ರೆ, ಅಥವಾ ನಿಮ್ಮ ಸ್ವಯೋಗ್ಯ ಉದ್ಯೋಗ ಪಡೆಯಲು ಯಾವುದಾದ್ರೂ ದಾಖಲಾತಿಗಳು ತೊಂದರೆ ಆಗ್ತಾ ಇದೆ ಇತ್ಯಾದಿ ಇತ್ಯಾದಿಗಳು ಏನಾದರೂ ತೊಂದರೆಗಳಿದ್ದರೆ ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯನ್ನು ನೇರವಾಗಿ ನೀವು ಭೇಟಿ ಮಾಡ್ಬೋದು. ನಾವು ನಿಮಗೆ ನೇರವಾಗಿ ಭೇಟಿ ಮಾಡ್ತೇವೆ, ನಿಮಗೆ ಅಲ್ಲೇ ಸಮಸ್ಯೆಯನ್ನು ಬಗೆಹರಿಸ್ತೇವೆ. ಇನ್ನು ಎರಡನೇದು, ನಮ್ಮದು CEO ಅವ್ರದ್ದು, SP ಅವ್ರದ್ದು, ನಿಮ್ಗೆ ಯಾವತ್ತೂ ಕೂಡ ನಮ್ಮ ಕಚೇರಿಯ ಬಾಗಿಲು ಸದಾ ತೆರೆದಿರುತ್ತೆ. ನೀವು ಯಾವತ್ತು ಬಂದರೂ ಕೂಡ ನಾವು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತೇವೆ, ನಿಮ್ಮ ಕೆಲಸವನ್ನು ನಾವು ಮಾಡಿಕೊಡ್ತೇವೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ನಂತರ ಈ ಅರ್ಜಿಗಳನ್ನು ನೀವೇನು ಸಲ್ಲಿಸ್ತೀರಲ್ಲ ಈ ಬೇರೆ ಬೇರೆ ಸ್ಕೀಮ್ಸ್ಗಳಿಗೆ, ಇದಕ್ಕೆಲ್ಲ ನನಗೆ ಒಂದಿಬ್ಬರು ಯಾರೋ ಫೋನ್ ಮಾಡ್ತಾಯಿದ್ರು. ಜಗಳೂರಿಂದ ಯಾರೋ ಒಬ್ಬ ಫೋನ್ ಮಾಡಿದರು, ನನಗೆ ಸ್ಕೂಟ್ರ್ ಬೇಕು ಅಂತ. ನಾನು ನಮ್ಮ ಪ್ರಕಾಶ್ ಅವ್ರನ್ನ ಕರೆದು ಕೇಳಿದೆ, ಏನಪ್ಪ ಅವ್ರು ನನಗೆ ಫೋನ್ ಮಾಡ್ತಾ ಇದ್ದಾರೆ ನೋಡಿಯಪ್ಪ ಅಂತ ಹೇಳಿ. ನೋಡಿದ್ರೆ ಆತನಿಗೆ ಎಲಿಜಿಬಿಲಿಟಿನೇ ಇಲ್ಲ, ಅಂದರೆ ಅವನಿಗೆ ಅರ್ಹತೆಯೇ ಇಲ್ಲ. ಅರ್ಹತೆ ಇರೋರು ನಾನು ನೋಡಿದಾಗ ನೋಡಿ ಮುಂದೆ ಇವ್ರಿಗೆ ಬೇಕಾಗತ್ತೆ, ಇಂಥವ್ರಿಗೆ ಬೇಕಾಗತ್ತೆ. ಅರ್ಹತೆ ಇರೋರು ಬಿಟ್ಟು ಇಂಥವ್ರು ಅನರ್ಹರೇ ಜಾಸ್ತಿ ಇನ್ಫ್ಲುಯೆನ್ಸ್ ಮಾಡೋದು ಶುರು ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಈ ಥರದ ಯೋಜನೆಗಳು, ಸರ್ಕಾರದ ಯೋಜನೆಗಳು ಬೇಸಿಕ್ ಅವ್ರಿಗೆ ಏನು ಬರುತ್ತದಲ್ಲ ಅವು ಅರ್ಹರಿಗೆ ಸಿಗೋಂಗೆ ಆಗಬೇಕು, ಗೊತ್ತಾಯ್ತಾ? ಹಾಗಾಗಿ ಅನಗತ್ಯವಾಗಿ ಅನರ್ಹರಲ್ದವರು ದಯಮಾಡಿ ಈ ಥರದ್ದು ತೊಗೊಬೇಡಿ ಅನ್ನೋದು ನನ್ನ ಕಳಕಳಿಯ ಮನವಿ. ಎಲ್ರಿಗೂ ಒಳ್ಳೆಯದಾಗಲಿ, ನಮಸ್ಕಾರ.
ಮಾಡಿಕೊಟ್ಟಿದ್ದಾರೆ. ಜೊತೆಗೆ ನನಗೊಂದು ಪ್ರಿಂಟರು, ಒಂದು ಲೈಟು, ಎರಡು ಫ್ಯಾನ್, ಒಂದು ಫ್ಯಾನು, ಎರಡು ಲೈಟು ಕೊಟ್ಟಿದ್ದಾರೆ. ನಾನು ಅದರಲ್ಲಿ ಈಗ ಉತ್ತಮವಾಗಿ ಕೆಲಸ ಮಾಡ್ಕೊಂತ ಇದ್ದೀನಿ. ಈ ಸೆಲ್ಕೋದವ್ರದ್ದು ಹೇಗಿದೆ ಅಂದರೆ, ಅರ್ಧ ನಮಗೆ ಸಪೋರ್ಟಿಗೆ ಫೈನಾನ್ಸಲ್ಲಿ ಸಪೋರ್ಟ್ ಬೇಕಾಗಿರ್ತದೆ. ನಾವು ಅಂಗವಿಕಲರು ಹೆಂಗೆ ಆಗ್ಬಿಟ್ಟಿರ್ತೀವಿ ಅಂದರೆ, ಒಂದೇನೋ ಸಣ್ಣದು ಆಶ್ರಯ ಸಿಕ್ಕರೆ ಸಾಕು, ನಾವು ಬೆಳಿಬೇಕು ಅನ್ನೋ ಒಂದು ಮನೋಭಾವನೆ ಇಟ್ಕೊಂಡು ನಾವು ಬೆಳೀಲಿಕ್ಕೆ ಪ್ರಯತ್ನ ಪಟ್ಟರೆ ಜೀವನಕ್ಕೆ ಒಳ್ಳೆ ಆಧಾರ ಆಗ್ತಾ ಇದೆ. ಸೆಲ್ಕೋದರ ಜೊತೆಗೆ ನೀವು ಸಹಕರಿಸಿ ನಿಮಗೆ ಯಾವುದೋ ಉತ್ಪಾದನೆಗೆ ನಿಮ್ಮ ಸ್ವಂತ ಉದ್ಯೋಗಕ್ಕೆ ತೊಡಗಿಸ್ಕೊಳ್ಳಿಕ್ಕೆ ಅತ್ಯಂತ ಸಹಕಾರಿಯಾದಂಥ ಸಂಸ್ಥೆ ಇದಾಗಿರೋದ್ರಿಂದ ನೀವು ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕು. ನಾನು ಕೂಡ ಇದರ ಒಬ್ಬ ಫಲಾನುಭವಿಯಾಗಿ ನಿಮಗೆ ಹೇಳ್ತಾ ಇದ್ದೇನೆ. ಒಳ್ಳೆಯ ಅವಕಾಶ ಇದೆ. ಸ್ವ ಉದ್ಯೋಗಗಳಾಗಿ ನಾವು ಯಾವ ಥರ ಇರ್ಬೇಕಂದ್ರೆ, ವಿಕಲಚೇತನರು ಬೇಡೋದನ್ನ ಬಿಡಬೇಕಾಗಿದೆ. ನಾವು ಒಬ್ಬರ ಕಡೆಯಿಂದ ಸಹಾಯನ ಬೇಡ್ಕೊಂಡು ಜೀವನ ಮಾಡೋದು ಬಿಟ್ಟು ನಾವು ಸ್ವಂತ ಉದ್ಯೋಗ, ನೀವು ಯಾರಿಗೂ ನೀವು ದೊಡ್ಡದಾಗಿ ದಾನ ಮಾಡೋದಾಗಲಿ ಅದಾಗ ಆಗದೆ ಇದ್ದನ್ನು ನಿಮ್ಮ ಸ್ವಂತ ಖರ್ಚಿಗೆ, ನಿಮ್ಮ ಸ್ವಂತ.